ಹಾಯ್, ನನ್ನ ಎಲ್ಲ ವೀಕ್ಷಕರಿಗೂ Kaadu mane vlogsಗೆ ಸ್ವಾಗತ. ಇವತ್ತು ನಾವು ನಿಮಗೆ ಏನು ತಿಳಿಸ್ಕೊಡೋಕೆ ಬಂದಿದ್ದೀವಿ ಅಂದರೆ, ಕಾಡಂಚಿನ ಗ್ರಾಮದ ರೈತರು ಯಾವ ಥರ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾರೆ ನೋಡಿ. ಈಗ ನಮ್ಮ ರಾಗಿ ಹೊಲಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಏನು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತೀವಿ ನಾನು ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದೀವಿ. ಬನ್ನಿ, ನಮ್ಮ ಪಕ್ಕದಲ್ಲಿ ಒಬ್ಬರು ರೈತರಿದ್ದಾರೆ, ಅವ್ರನ್ನೇ ಕೇಳಿ ಅವ್ರು ಏನೇನು ಪ್ರಾಬ್ಲಮ್ಗಳು ಇಶ್ಯೂ ಮಾಡ್ತಿದ್ದಾರೆ ಅಂತ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಿಮ್ಮ ಹೆಸರು?
ದೇವಯ್ಯ ಅಂತ.
ದೇವ. ಯಾವ ಊರಿಂದ ಬಂದಿರೋದು ನೀವು?
ನಾವು ಮುತ್ಗೌಂಡಿ ಗ್ರಾಮ.
ಮುತ್ಕೊಂಡಿದ್ದು. ಎಷ್ಟು ವರ್ಷದಿಂದ ಈ ಜಮೀನೆಲ್ಲ ಮಾಡ್ತಿದ್ದೀರಿ?
ನಾವು 30 ವರ್ಷ, 40, 45 ವರ್ಷ.
ಏನೇನು ಬೆಳೆ ಬೆಳಿತಿದ್ದೀರಿ ಈಗ ಪರಿಸ್ಥಿತಿಲಿ?
ಪರಿಸ್ಥಿತಿ ಈಗ ಅಂತ.
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಣ್ಣ, ನಿಮ್ಮ ಹೆಸರೇನು?
ದೇವಯ್ಯ ಅಂತ.
ಎಷ್ಟು ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾಯಿದ್ದೀರಾ?
ನಾವು 45 ವರ್ಷ.
45 ವರ್ಷದಿಂದ ವ್ಯವಸಾಯ ಮಾಡ್ತಿದ್ದೀರಾ.
ಹ್ಞೂ,
ಈಗ ನಿಮಗೆ ಏನೇನು ಪ್ರಾಬ್ಲಮ್ ಆಯ್ತಿದೆ ಕಾಡು ಪ್ರಾಣಿಗಳಿಂದ, ಕಾಡಂಚಿಂದ ಏನಾದರೂ ಹೇಳ್ಬೋದಾ?
ಹೇಳ್ತೀವಿ.
ಏನೇನು ಆಗ್ತಿದೆ ಅಂತ ಹೇಳ್ಬೋದು? ಯಾವ ಪ್ರಾಣಿಯಿಂದ ಅತಿ ಹೆಚ್ಚು ನಿಮಗೆ ತೊಂದರೆ ಆಗ್ತಾಯಿದೆ?
ಅತಿ ಹೆಚ್ಚು ಅಂತಂದ್ರೆ ಈ ಹಂದಿಯದು ಭಾರಿ ಹೆಚ್ಚು.
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ ಊಟ ಊಟ ಮಾಡ.
ಹಂದಿ.
ಹಂದಿ.
ನಿಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಯಾವುದೂ ಸೌಲಭ್ಯಗಳು ಸಿಗ್ತಾ ಇಲ್ಲ?
ಸಿಗ್ತೇ ಇಲ್ಲ.
ಏನು ರಿಪ್ಲೈಗಳು ಏನೂ ಬರ್ತಾ ಇಲ್ಲ ಅವ್ರ ಕಡೆಯಿಂದ?
ಏನೂ ಬರ್ತಾ ಇಲ್ಲ.
ಹಾಂ
ಈ ನಮಗೇನಂತಂದ್ರೆ ಈಗ ನಾವು 6 ಗಂಟೆಗೆ ಬರ್ಬೇಕು ಇಲ್ಲಿಗ.
ಹ್ಞೂ ಹಾಂ
ಹಂದಿ ಕಾವಲು ಹಿಡಿಬೇಕು. ಹಂದಿ ಎಲ್ಲ ರಾಗಿನೆಲ್ಲ ನಾಶ ಮಾಡೋದ.
ಹಾಂ
ಅವ್ರಿಗೆ ಹೇಳಿದ್ರೆ ಕೇಳಿದ್ರೆ ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು 6 ಗಂಟೆಗೆ ಬಂದು ಕಾದು ನಿಂತಿರ್ಬೇಕು.
ಈಗ ನಿಮಗೆ ಹಂದಿಯಿಂದ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ನಮಗೊಂದು ಸ್ವಲ್ಪ ತೋರಿಸ್ಬೋದಾ? ಯಾವ ಥರ ಎಲ್ಲಿ ಏನಾಗಿದೆ ಅಂತ?
ಇಲ್ಲಿ ಎಲ್ಲ ತಪ್ಪು ತೋರಿಸ್ತೀನಿ ಬೇಕಾರೆ. ಅಲ್ಲಿ ಮೇದಿರೋದು ವೇಸ್ಟ್ ಆಗಿರೋದು.
ಬನ್ನಿ ಹಂಗಾರೆ ಬನ್ನಿ, ಒಂದು ಸ್ವಲ್ಪ ತೋರಿಸಿ ನಮಗೆ, ನಾವು ನೋಡ್ತೀವಿ ಯಾವ ಥರ ಆಗಿದೆ ಅಂತ.
ಹಾಂ ಹಾಂ ಹಾಂ
ನಮ್ಮ ಕೈಲಿ ಆದಷ್ಟು ನಮ್ಮದು ವಿಡಿಯೋ ಜನರಿಗೆ ತಲುಪಿದ್ರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ತಲುಪಿದ್ರೆ ಏನಾದರೂ ಯೂಸ್ ಆಗ್ಬೋದು.
ಹಾಂ.
ಬನ್ನಿ ನೋಡೋಣ, ಬನ್ನಿ ನೋಡಿ.
ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಬನ್ನಿ, ರೈತರು ತೋರಿಸ್ತಾ ಇದ್ದಾರೆ ಏನೇನು ಪ್ರಾಬ್ಲಮ್ ಆಗಿದೆ ಅಂತ. ಬನ್ನಿ ನೋಡೋಣ ಎಲ್ಲೆಲ್ಲಿ ಯಾವ ಥರ ಆಗಿದೆ ಅಂತ. ಬನ್ನಿ, ಏನಾಗಿದೆ ನೋಡಿ
ಇಲ್ಲಿ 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 ನೋಡ್ತಾ ಇರ್ಬೋದು ನೀವು, ಹಂದಿ ಎಲ್ಲ ಸೌಂಟ್ ಬಿಟ್ಟಿದೆ ರಾಗಿನೆಲ್ಲ.
ಹಾಂ ನೋಡಿ, ಇಲ್ಲೆಲ್ಲ ನೋಡ್ಬೋದು ನೀವು ಹಂದಿ ಯಾವ ಥರ ರಾಗಿನ ಸೌಂಟಿದೆ ಅಂತ
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯ.
ಮೇದಿದೆ. ನೋಡಿ, ಆನೆ ಎಲ್ಲ ಈ ಥರ ತುಳಿದಿದೆ. ನೋಡಿ, ರೈತರಿಗೆ ಎಷ್ಟು ಪ್ರಾಬ್ಲಮ್ಗಳು ಫೇಸ್ ಮಾಡ್ತಾರೆ ಅಂತ. ಆದರೆ ಯಾವುದೇ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅವ್ರಿಗೆ ಯಾವುದೇ ಸಪೋರ್ಟ್ ಸಿಗ್ತಾಯಿಲ್ಲ, ಯಾವುದೇ ಗೌರ್ಮೆಂಟಿಂದ ಯಾವುದೂ ಸಪೋರ್ಟ್ ಸಿಗ್ತಾ ಇಲ್ಲ. ಆದರೂ ರೈತರು ಮುಂದಕ್ಕೆ ಬನ್ನಿ ಮುಂದಕ್ಕೆ ಬನ್ನಿ ಅಂತಾರೆ, ಎಲ್ಲೂ ಬರೋಕ್ಕಾಗ್ತಿಲ್ಲ. ನೋಡಿ, ರೈತನ ದೇಶದ ಬೆನ್ನೆಲುಬು ಅಂತಾರೆ. ಆ ಬೆನ್ನೆಲುಬಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟು ಆ ಬೆನ್ನೆಲುಬು ಇವಾಗೆಲ್ಲ ಸೌದೋಗಿದೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಆ ಸೌದೋಗಿರೋ ಬೆನ್ನೆಲುಬನ್ನ ನೀಟಾಗಿ ಮೆಡಿಷನ್ ಕೊಟ್ಟು ಅದನ್ನು ರಿಕವರ್ ಮಾಡೋಕ್ಕೆ ನಮ್ಮ ಸರ್ಕಾರ ಆಗ್ತಾಯಿಲ್ಲ. ಬರೀ ರೈತರು ಸರ್ಕಾರ ರೈತರು ಸರ್ಕಾರ ಅಂತಂತಾರೆ, ಆದರೆ ಎಲ್ಲ ಕಳ್ಳನ ಮಕ್ಕಳು ಸರ್ಕಾರ,
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಯಾರೂ ಏನೂ ಯೂಸ್ ಮಾಡ್ತಾಯಿಲ್ಲ. ಬನ್ನಿ, ಈ ರೈತರ ಬಗ್ಗೆ ಅವ್ರು ಏನೇನು ಪ್ರಾಬ್ಲಮ್ ಆಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲಿ ಇಲ್ಲಿ ನೋಡ್ತಿರ್ಬೋದು ವೀಕ್ಷಕರೇ, ರಾಗಿ ಎಲ್ಲ ಸೌಂಡ್ ಬಿಟ್ಟಿದೆ, ಹಂದಿ ತುಂಬ ನಾಶವಾಗ್ಬಿಟ್ಟಿದೆ.
ಬನ್ನಿ ನೋಡಿ, ಇಲ್ಲೆಲ್ಲ ಕೆಳಗಡೆ ಯಾವ ಥರ ಇದು ಮಾಡಿದೆ ಅಂತ ತೋರಿಸ್ಬೋದು ನಾವು. ನೋಡಿ, ರೈತರು ಕಷ್ಟ ಎಷ್ಟಿದೆ ಅಂತ. ನೋಡಿ, ಇಲ್ಲೆಲ್ಲ ಯಾವ ಥರ ಆನೆ ರಾತ್ರಿ ಆನೆ ಬಂತಂತೆ. ನೋಡಿ, ಎಲ್ಲ ಯಾವ ಥರ ಸೌಂಟಿದೆ ಅಂತ. ಹಂದಿ ಎಲ್ಲ ತಿಂದು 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 ತಿಂದು
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಯಾವುದೇ ಕಷ್ಟಪಟ್ಟರು ಅವ್ರ ಕೈಲಿ ಇದು ಮಾಡೋಕ್ಕಾಗ್ತಾಯಿಲ್ಲ. ನೋಡಿ ಎಲ್ಲ ನೋಡಿ ಹಂದಿ ಎಲ್ಲ ಯಾವ ಥರ ತಿರುಗಾಡಿದೆ ಅನ್ನೋದು ತೋರಿಸ್ಬೋದು ನಿಮಗೆ.
ಇಲ್ಲೆಲ್ಲ ಹಂದಿಗಳು ಓಡಾಡಿದೆ.
ನೋಡಿ,
ಹಿಂಗಾದರೆ ಹಂದಿ ಇಷ್ಟೆಲ್ಲ ಬೆಳೆನ ನಾಶ ಮಾಡಿದೆಲ್ಲ, ಇದಕ್ಕೆ ಏನು ಪರಿಹಾರ ಹುಡ್ಕೊಂಡಿರ್ಬೋದು ನೀವು? ಏನು ಹುಡ್ಕೊಂಡಿದ್ದೀರಿ?
ನಾವು ಒಂದು ಔಷಧಿ ಕಂಡು ಹಿಡಿದ್ವಿ. ಇದಿರಲಿ ಔಷಧಿನ ಕರಗಿಸೋದು
ಹಾಂ, ಏನು ಔಷಧಿ ಅದು ತೋರಿಸ್ಬೋದಾ?
ತೋರಿಸ್ತೀವಿ.
ತೋರಿಸಿ ಮತ್ತೆ ಯಾವ ಥರ ಇದೆ ಅನ್ನೋದನ್ನ ತೋರಿಸಿ.
ಇದು
ಹಾಂ
ಹಂದಿ ತುಪ್ಪ.
ಹಾಂ
ಇದನ್ನು ಬಿಸಿನೀರು, ಇದು ಬೆಂಕಿ ಆಗೋದು ಒಂದು ಪಾತ್ರೆ ಹಾಕೋದು.
ಹ್ಞೂ
ಹಾಂ,
ಪಾತ್ರೆ ಹಾಕ್ಬಿಟ್ಟು
ಹ್ಞೂ
ಜಾಸ್ತಿ ಕಾವು ಕೊಡೋಕ್ಕಿಲ್ಲ.
ಹಾಂ
ಕಾವನ್ನ ಕಾಯಿಸ್ಕೊಬಿಟ್ಟು ಕೆಳಗೆ ಕಿಳಿಕೊಂಡು ಟೇಪನ್ನ ಕಂಡಾಗ ಬಟ್ಟೆ ಹರ್ಕೊಳೋದು.
ಹ್ಞೂ ಹ್ಞೂ ಹ್ಞೂ
ಹರ್ಕೊಂಡು ಅಜ್ಜಿ ಒಂದೊಂದು ಗೂಟನ ಇಟ್ಕೊಂಡು ಸೈಡಿನ ಸುತ್ತ
ಹ್ಞೂ ಹ್ಞೂ ಈಗ ನೀವು ಇಲ್ಲಿ ಹಾಕಿರೋದು ಅದೇನಾ?
ಅದೇ ಇವ್ರಿ ಕರಗಿಸ್ಬಿಟ್ಟು ಟೇಪಲ್ಲಿ ಕಟ್ಟೋದು.
ಅದೇನೋ ಕರಗಿಸ್ಬಿಟ್ಟು ಒಂದು ಸ್ವಲ್ಪ ಈ ಟೇಬಲ್ ಕಟ್ಟೋದಾ? ಇದೊಂದರೆ ಇದು ಸೀರೆ ಥರ ಕಾಣ್ತಿದೆ, ಇದರಲ್ಲೇ ಕಟ್ಬೋದಾ ಇಲ್ಲ ಬೇರೆ ಥರ ಇನ್ಯಾವ ಥರ ಮೆಥಡಲ್ಲಿ ಕಟ್ಬೋದಾ?
ಯಾವ ಥರದಾದ್ರು ಕಟ್ಬೋದು, ಆದರೆ ಬಟ್ಟೆ ಅಂಟ್ಕೊಂಡಿರ್ಬೇಕು.
ಈಗ ನೀವು ಟೇಪಲ್ಲೂ ಕಟ್ಬೋದಾ?
ಟೇಪಲ್ಲೂ ಕಟ್ಬೋದು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸವರಿದ್ದಾರೆ ಇವರು ತುಪ್ಪನ, ಅಂಟಂಟಿದೆ ಈಗಲೂ.
ಹಾಂ ಹ್ಞೂ
ಓ, ಈ ಸ್ಮೆಲ್ಗೆ ಹಂದಿ ಬರಲ್ಲ.
ಹ್ಞೂ
ಅಂತ ಇವರು ಉಪಯೋಗ ಪಡ್ಕೊಂಡಿದ್ದಾರೆ.
ಹಾಂ ಹಾಂ.
ಹ್ಞೂ, ತಗೊಳ್ಳಿ.
ಈಗ ಅವ್ರು ಏನು ಹೇಳಿದ್ರು, ಹಂದಿ ಒಳಗಡೆ ಬಂದು ಮೇಯುತ್ತೆ, ಅದಕ್ಕೆ ಸೊಲ್ಯೂಷನ್ ಏನು ಕಂಡುಹಿಡ್ಕೊಂಡಿದ್ದಾರೆ ಅಂದರೆ ಅವರು ನೋಡಿ, ಇದು ಹಂದಿ ಒಂಥರ ಹಂದಿ ಕೊಬ್ಬು ಅಂತಾರೆ ಇದನ್ನು.
ನೋಡಿ,
ಇದು ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ, ಅವ್ರ ಫೋನ್ ನಂಬರ್ ಹಾಕ್ತೀನಿ ಸ್ಕ್ರೀನಲ್ಲಿ, ನೋಡ್ಕೋಬೋದು.
ಡಿಸ್ಕ್ರಿಪ್ಷನ್.
ಇದು ಒಂದು ಬಾಟಲ್ ಎಷ್ಟೊಂದು ನಮ್ಗೆ ಗೊತ್ತಿಲ್ಲ. ಇದರಲ್ಲಿ ಇದನ್ನು ಕರಗಿಸ್ಬಿಟ್ಟಂತೆ, ಕರಗಿಸ್ ಒಂದು ಸ್ವಲ್ಪ ಯಾವ್ದಾದ್ರು ಹಳೆ ಬೋಸಿದ್ರೆ ನೀರು ಹಾಕಿ ಕರಗಿಸ್ಬಿಟ್ಟು ಅದನ್ನು ನೋಡಿ ಇಲ್ಲಿ ಹಾಕಿದ್ದಾರೆ. ಬಟ್ಟೆಗಳು ನಿಮ್ಗೆ ಕಾಣ್ಬೋದು. ಈ ಬಟ್ಟೆಗಳು ಏನಿದ್ದಾರೆ ಕೆಳಗಡೆ ಕಾಣ್ತಾ ಇದೆಯಲ್ಲ, ಈ ಬಟ್ಟೆಗೆ ಸಾವಿರಬಿಟ್ಟು ಕಟ್ಟಿದ್ರೆ 95% ಹಂದಿ ಒಳಗಡೆ ಬರಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಅದರಲ್ಲಿ ಅವರು ಸ್ವಲ್ಪ ಗೊತ್ತಾಗಿದೆ, ಎಲ್ಲನೂ ಕಂಡ್ಕೊಂಡಿದ್ದಾರೆ. ಹಂದಿ ಒಳಗಡೆ ನುಗ್ತಾ ಇಲ್ವಂತೆ, 95% ಹಂದಿ ಒಳಗಡೆ ನುಗ್ಗಲ್ವಂತೆ. ಅವ್ರನ್ನ ನಾವು ನೋಡಿರೋ ಪ್ರಕಾರ ನಮ್ಮ ರಾಗಿಲ್ಗೆ ಅದು ಒಳ್ಳೆ ಇತ್ತ ಇದೆ, ಯಾವುದೂ ಒಳಗಡೆ ನುಗ್ತಾ ಇಲ್ಲ.
ಈಗ ಹಂದಿದ ನಾವು ನೋಡ್ದ್ನು, ಏನು ಪರಿಹಾರ ಹುಡ್ಕೊಂಡಿದ್ದೀವಿ. ಈಗ ಆನೆ ಬಂದರೆ ಏನು ಮಾಡ್ತೀರಾ? ಆನೆಗೆ ಏನು ಹುಡ್ಕೊಂಡಿದ್ದಾರೆ?
ಆನ ಬಂದ್ರೆ ನಾವು ಬೆಳಿಗ್ಗೆ 6 ಗಂಟೆಗೆ, ಸಾಯಂಕಾಲ 6 ಗಂಟೆಗೆ ಬರ್ತೀವಿ.
ಹಾಂ
ಬರೋ ಗಂಟ ನಾವು ಎಲ್ಲ ನೆಂದು ಮಳೇಲಿ ನೆನ್ಕೋಬೇಕು, ಕಾವಲು ಕಾಯಬೇಕು.
ಹಾಂ ಹಾಂ.
ಅದೇ ರೀತಿ ನಾವು ಒಂದು ಅಟ್ನೆ ಆಗೋದು ಮರಕ್ಕೆ ಒಂದು ಅಟ್ನೆ ಹಾಕೊಂಡಿರ್ತೀವಿ.
ಓ, ಅದು.
ಅದು
ಹ್ಞೂ,
ಅದೇ ಅಟ್ನಿನ
ಆ ಅಟ್ನಿ
ಅಲ್ಲ, ಹಾಂ, ನೋಡೋಣ.
ಹಾಂ ಹಾಂ ಅಲ್ಲಿ ನೀವು ಆನಕೈದ ನೋಡಿ.
ಅಲ್ಲಿ ಆನೆ ಕಾಯೋದು.
ನಾವು ನಮ್ಮ Kaadu mane YouTube vlogs first video ಬಿಟ್ಟಿದ್ಮಲ್ಲ, ಅದು ಮೇನ್ ಪಾರ್ಟ್ಸ್ ಅದೇ ನೋಡಿ,
ಡಬಲ್ ಮೀನಿಂಗು ಸರ್. ಯಾವ್ದು ಡಬಲ್ ಮೀನಿಂಗು?
ಹಂದಿದ ನಾವು ನೋಡ್ದ್ನು, ಏನು ಪರಿಹಾರ ಹುಡ್ಕೊಂಡಿದ್ದೀವಿ. ಈಗ ಆನೆ ಬಂದರೆ ಏನು ಮಾಡ್ತೀರಾ? ಆನೆಗೆ ಏನು ಹುಡ್ಕೊಂಡಿದ್ದಾರೆ?
ಆನ ಬಂದ್ರೆ ನಾವು ಬೆಳಿಗ್ಗೆ 6 ಗಂಟೆಗೆ, ಸಾಯಂಕಾಲ 6 ಗಂಟೆಗೆ ಬರ್ತೀವಿ.
ಹಾಂ
ಬರೋ ಗಂಟ ನಾವು ಎಲ್ಲ ನೆಂದು ಮಳೇಲಿ ನೆನ್ಕೋಬೇಕು, ಕಾವಲು ಕಾಯಬೇಕು.
ಹಾಂ.
ಅದೇ ರೀತಿ ನಾವು ಒಂದು ಅಟ್ನೆ ಆಗೋದು ಮರಕ್ಕೆ ಒಂದು ಅಟ್ನೆ ಹಾಕೊಂಡಿರ್ತೀವಿ.
ಓ, ಅದು.
ಅದು
ಹ್ಞೂ,
ಅದೇ ಅಟ್ನಿನ
ಆ ಅಟ್ನಿ
ಹಾಂ, ನೋಡೋಣ.
ಹಾಂ ಹಾಂ ಅಲ್ಲಿ ನೀವು ಆನಕೈದ ನೋಡಿ.
ಅಲ್ಲಿ ಆನೆ ಕಾಯೋದು.
ನಾವು ನಮ್ಮ Kaadu mane YouTube vlogs first video ಬಿಟ್ಟಿದ್ಮಲ್ಲ, ಅದು ಮೇನ್ ಪಾರ್ಟ್ಸ್ ಅದೇ ನೋಡಿ, ಅಲ್ಲಿ ಕಾಣ್ತಾ ಐತೆ, ನಿಮ್ಗೆ ಕಾಣ್ಬೋದು ಮೋಸ್ಟ್ಲಿ. ಅದೇ ಅಟ್ನಿಂದ ನಾವು ಆ ವಿಡಿಯೋ ಮಾಡಿರೋದು.
ಬನ್ನಿ, ಅಲ್ಲಿ ಹೋಗೋಣ.
ಬನ್ನಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಏನು ತಿಳ್ಕೊಬೋದು ಅನ್ನೋದನ್ನ ಇವ್ರನ್ನೇ ಕೇಳ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ.
ಕಟ್ ಮಾಡಿ ಇಲ್ಲಿಂದ.
ಏನೈತೆ ಈ ಥರ ಆಗಿದೆಲ್ಲ, ಏನಿದು ಆನೆ ಬಂದು ಮಾಡಿರೋದು ಇದು?
ಆನ ಆನ ಬಂದು ಮಾಡಿರೋದು.
ಈ ಥರ ಇಷ್ಟು ಆನೆ ಮಾಡಿದ್ಯಾ ನೀವು?
ಹ್ಞೂ,
ಇಲ್ಲೇ ನೈಟ್ ಇಲ್ಲೇ ಇರ್ತಿರಲ್ಲ ನೀವು ಅಟ್ನಿಗೆ, ನಿಮ್ಗೇನು ತೊಂದರೆ ಆಗಲ್ವಾ ಮೇಲ್ಗಡೆ ಇರೋದ್ರಿಂದ?
ಅದು ತೊಂದರೆ ಕೊಡುತ್ತೆ ಮೇಕ. ಹ್ಞೂ, ತೊಂದರೆ ಆಯ್ತದ. ಆ ಬಂದ್ರೆ ಅಡ್ಡ ಬಳಸ್ಕೊ ಬಂದ್ಬಿಡ್ತು, ಮೇಕ್ ಹತ್ಬಿಟ್ಟು ಅದು ಗಾಬರಿಯಾಗಿ ಹೋಗಿರೋದು.
ರೈತರು ನೋಡಿ ಎಷ್ಟು ಕಷ್ಟಪಡ್ತಾರೆ ಅಂದ್ರೆ ನೋಡಿ, ಆನೆ ಅವ್ರ ಮೇಲೆ ಮಲ್ಕೋತಾರೆ ನೋಡಿ.
ಹಾಂ.
ಇಲ್ಲಿ ಮೇಲ್ಗಡೆ ಐತೆ ಟೆಂಟ್ ಹೌಸ್ ಅಂತ ಟ್ರೀ ಇದು ನೋಡಿ, ಮೇಲ್ಗಡೆ ಮಲ್ಕೋತಾರೆ.
ಓ, ಟ್ರೀ ಹೌಸ್.
ಆದ್ರೂ ಆನೆ ಕೆಳಗಡೆ ಬಂದು ಈ ತರ ಮೇದೈತೆ. ಮೇದ್ರು ನೋಡಿ ಅವ್ರದ್ದು ಎಷ್ಟು ಕಷ್ಟಪಡ್ಬೇಕು ಅಂತ. ರೈತರ ಕಷ್ಟ ಯಾರು ಕಷ್ಟ ಎಷ್ಟಿದೆ ಅಂತ ತಿಳ್ಕೊಂಡು ನೋಡಿ. ಯಾವುದೇ ಸರ್ಕಾರಗಳು ಬಂದ್ರು ನಾವು ರೈತರ ಪರ ಸರ್ಕಾರಗಳು ಅಂತ ಹೇಳಿದ್ರೆ ಅದು ರೈತರಿಗೆ ಏನೂ ಮಾಡಲ್ಲ. ನಮ್ಮ ಕೈಲಿ ಓಟ್ ಹಾಕ್ಸ್ಕತ್ತಾರೆ, ನಾಳೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಆಗೋಷ್ಟು ಆಸ್ತಿ ಮಾಡಿ ಮಡಿಕತ್ತಾರೆ. ಅದೇ ನಮ್ಗೇನು ಮಾಡೋದು? ರೈತರದ್ದು ಫೈನಲ್ ಪೊಸಿಷನ್ ಏನಂದ್ರೆ ಇದೆ. ಬೆಳಿಗ್ಗೆ ಆದರೆ ಅಷ್ಟೊತ್ತಿಗೆ ಬಂದು ಮರ ಕಾಯ್ಬೇಕು. ಬೆಳಿಗ್ಗೆ ಚಳಿ ಚಳಿ ಗಿಳಿ ಅಂತ ಅನ್ನಂಗಿಲ್ಲ, ಅಷ್ಟೊತ್ತಿಗೆ ಬೇಗ ಬಂದು ನೈಟು ಕತ್ಲೆ ಅನ್ನಂಗಿಲ್ಲ, ಮನೆ ಹಾನಿಯಾಗಿದೆ ನೋಡಿ ರೈತರ ಪರಿಸ್ಥಿತಿ. ನಾವು ರೈತರ ಮಕ್ಕಳೇ, ನಮಗೆ ಗೊತ್ತು ಯಾವ ಥರ ಏನು ಈ ಥರ ಹಾನಿಯಾದರೆ ನಮ್ಗೆ ಗೊತ್ತು ನೋಡಿ, ಸರ್ಕಾರಗಳು ಓಟ್ ನಮ್ಮ ಕೈಲಿ ಓಟ್ ಹಾಕ್ಸ್ಕೊತಾರೆ, ಆದ್ರೆ ರೈತರಿಗೆ ಏನು ಅನುಕೂಲ ಮಾಡೋ ರೈತರ ಪರ ಸರ್ಕಾರಗಳು ಅಂತಂತಾರೆ. ಆದ್ರೆ ರೈತರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇವತ್ತು ಓಟ್ ಹಾಕ್ಸ್ಕೊತಾರೆ, ನಾಳೆ ಗೆಲ್ತಾರೆ, ನಾಳೆ ನೀ ಯಾರೋ ನಾ ಯಾರೋ ಅಂತ ಹೇಳ್ತಾರೆ.
ಪಕ್ಕದಲ್ಲೇ ಇಲ್ಲಿ ನನ್ನ ಫ್ರೆಂಡ್ ಅವರು ಜಮೀನಿಗೆ ಬಂದಿದೆ, ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಇದು ಮೆಣಸು, ಇದು ಯಾವ ತಳಿ ಹಾಕಿರೋದು ನೀವು?
ನಾವು ಇದು ಮೋಸ್ಟ್ಲಿ ಚಾಮುಂಡಿ ತಳಿ ಹಾಕಿದ್ದೀವಿ.
ಹಾಂ.
ಇದು ಈಗ ಒಂದು 3 ತಿಂಗಳು ಹಾಕೈತೆ ಹಾಕಿ, ಇವಾಗೆಲ್ಲ ಕಾಯಿ ಆಗೈತೆ.
ಹ್ಞೂ.
ಅದರ ರೈಟ್ ಇಲ್ಲ, ಕುಯ್ಯೋಕೆ ರೈಟ್ ಇಲ್ಲ. ಬನ್ನಿ ನಿಮಗೆ ಕಾಯಿ ಹೆಂಗಿದೆ ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ ಇಲ್ಲಿ ಬನ್ನಿ ನೋಡಿ ಯಾವ ಥರ ಇದೆ ಅಂತ.
ಬನ್ನಿ.
ಮೆಣಸು
ಇಲ್ಲಿ ಏನೇನು ಮೋಟ ಹಾಕ್ಬಿಟ್ಟಿದ್ದೀವಲ್ಲ,
ಇದು ಒಂದು ಸ್ವಲ್ಪ ಗ್ಯಾಪ್ ಆಗಿರೋದು, ಗಿಡ ಒಂದು ಸ್ವಲ್ಪ ಸಾಯಿತ್ತಲ್ಲ ಅದ್ರದ್ದು. ಬನ್ನಿ ನಿಮ್ಗೆ ಮೆಣಸು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಮೆಣಸು ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡ್ಬೋದು ನೀವು. ಮೆಣಸಿ ನೋಡಿ ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಮೆಣಸು. ಆದರೆ ರೇಟ್ ಇಲ್ಲ, 7 ರೂಪಾಯಿ 8 ರೂಪಾಯಿ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಕೂದೇ ಇಲ್ಲ. ಒಂದು ತಿಂಗಳು ಇವಾಗ ಕುಯ್ಬೇಕಾಯ್ತು ಒಂದು ವಾರದಲ್ಲಿ, ರೈಟ್ ಇಲ್ಲ, ಅದಕ್ಕೆ ಮಾತ್ರ ಬಿಟ್ಬಿಟ್ಟಿದ್ದೀವಿ.
ಎಲ್ಲ ಗೊಬ್ಬರ ಹಾಕಿದ್ರೆ ಎಷ್ಟು ಚೆನ್ನಾಗಿ ಬೆಳೆದಿದ್ದೀವಲ್ಲ.
ನಾವು ಇದಕ್ಕೆ ಒಂದು 4 ಸಲ ಗೊಬ್ಬರ ಹಾಕಿದ್ದೀವಿ. ಒಂದು 20-20 DAP ಆ ಥರ ಒಂದು 4 ಸಲ ಗೊಬ್ಬರ ಹಾಕಿದ್ದೀವಿ.
ಹಾಂ.
3 ಸ್ಪ್ರೇಯರ್ 3 ಸಲ ಮಾಡಿದ್ದೀವಿ, 3 ಸಲ ಸ್ಪ್ರೇಯರ್ ಮಾಡಿದ್ದೀವಿ. ಸ್ವಲ್ಪ ರೋಗ ಬಂದೈತೆ, ಬೂದಿ ರೋಗ ನೋಡಿ ಅಲ್ಲೆಲ್ಲ ಕಾಣ್ತೈತೆ, ಬೂದಿ ರೋಗ ಬಂದಿತ್ತು, ಅದಕ್ಕೆಲ್ಲ ಸ್ಪ್ರೇ ಮಾಡಿದ್ದೀವಿ. ಇವಾಗ ಚೆನ್ನಾಗೈತೆ ಹೂವು, ಪರವಾಗಿಲ್ಲ, ಹೂವು ಚೆನ್ನಾಗೈತೆ, ಆದರೆ ಕಾಯಿನೂ ಚೆನ್ನಾಗೈತೆ, ನೋಡ್ಬೋದು ನೀವು. ಆದರೆ ರೈಟ್ ಮಾತ್ರ ಸಿಗ್ತೇ ಇಲ್ಲ. ರೈತರ ಪರಿಸ್ಥಿತಿ ನೋಡಿ, ರೈಟೇ ಸಿಗ್ತಾ ಇಲ್ಲ. ಈಗ ಕುಯ್ಬೇಕಾಯ್ತು, ಕೂದಿದ್ರೆ ನನಗೆ ಒಂದು 10 ಮೂಟೆ ಕಾಯಿ ಆಗ್ತಿತ್ತು, ಆದರೆ ರೈಟ್ ಇಲ್ಲ, ಅದಕ್ಕೆ ಕೂದಿಲ್ಲ.
ರೇಟ್ ಎಷ್ಟಿದೆ?
ರೈಟ್ 7 ರೂಪಾಯಿ 8 ರೂಪಾಯಿ ಇದೆ.
ಹಾಂ.
ಕೂದ್ರೆ ಆಳ್ಗೂ ಹೋಗಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಬನ್ನಿ ನೋಡಿ ಯಾವ ಥರ ಇದೆ ಅಂತ ನೋಡಿ.
ಇಲ್ಲಿ ನಿಮ್ಮ ಈ ಜಮೀನಿನಲ್ಲಿ ಏನೋ ಹಂದಿ ಕಾಟ ಏನೂ ಇಲ್ವಾ?
ಇಲ್ಲೂ ಹಂದಿ ಕಾಟನೆ. ನಿಮಗೆ ಹಂದಿ ಏನು ಕಾಣ್ ನೋಡಿ, ಪಕ್ಕದಲ್ಲಿ ರಾಗಿ ಹೊಲ ಇದೆ, ಅದು ಮೇಯಕ್ಕೋಸ್ಕರ ಇಲ್ಲಿ ಏನೇನು ಅನಾಹುತಗಳು ಮಾಡಿದೆ ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ. ಏನೇನು ಅನಾಹುತ ಮಾಡಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಗಿಡ ಅದು ಏನಂದ್ರೆ ಹಂದಿಗಳು ಮೆಣಸಿ ಮೇಯಲ್ಲ, ಆದ್ರೆ ನೋಡಿ ತುಳ್ಕೊಂಡು ಗಿಡ ಈ ಥರ ಬಗ್ಗೋಗುತ್ತೆ ನೋಡಿ. ಈ ದೊಡ್ಡ ದೊಡ್ಡ ಗಿಡ ಬಗ್ಗೋಗೋದು ನಮಗೆ ಒಂಥರ ಬೇಜಾರಾಗುತ್ತೆ. ಬನ್ನಿ ನಿಮ್ಗೆ ಇನ್ನೂ ಯಾವ ಥರ ಈ ಥರ ಹಾಳು ಮಾಡುತ್ತೆ ಗಿಡಗಳನ್ನ. ಹಂದಿ ಮೇಲಾದ್ರೆ ಈ ಥರ ತುಳ್ಕೋಗುತ್ತೆ ನೋಡಿ. ಈ ಥರ ಎಲ್ಲ ಮಾಡಿದೆ ಹಂದಿಗಳು. ಏನು ಮೇಯಲ್ಲ, ಆದ್ರೂ ಒಳಗಡೆ ಹೋಗಿ ಗಿಡಗಳೆಲ್ಲ ನೆಗೋಗುತ್ತೆ ನೋಡಿ. ಈ ಸಮಸ್ಯೆಗಳು ನಾವು ರೈತರು, ಕಾಡಂಚಿನ ರೈತರುಗಳು ಈ ಥರ ಫೇಸ್ ಮಾಡ್ತಾಯಿದ್ದೀವಿ.
ಅಷ್ಟೇ.
ವೀಕ್ಷಿಸಿದ ನನ್ನ ಎಲ್ಲ Kaadu mane ಚಾನಲ್ನ ವೀಕ್ಷಕರಿಗೂ ಧನ್ಯವಾದಗಳು ಹೇಳ್ತಾ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ,
ಲೈಕ್ ಮಾಡ್ತೀನಿ,
ಶೇರ್ ಮಾಡಿ.
ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಕೊನೆಗೊಳಿಸ್ತೀನಿ.
ಶೇರ್ ಮಾಡಿ.
ಎಲ್ಲರಿಗೂ ಧನ್ಯವಾದಗಳು.